ಈಗ ಈ ವಕ್ಫ್ಗೆ ಇಷ್ಟು ಇಷ್ಟು ಲಕ್ಷ ಎಕರೆ ಜಾಗ ಇದೆ ಅಂತೇಳಿ ನಾವು ಕೆಲವ್ರ ಹತ್ರ ಕೇಳಿದಾಗ ನನಗೂ ಗೊತ್ತು. ಈಗ ನಮ್ಮ ಮಂಗಳೂರು ಭಾಗದಲ್ಲೆಲ್ಲ ಸಾಲಿಡ್ ಇದ್ದಾರೆ ಮುಸ್ಲಿಮ್ಸ್ ಎಲ್ಲ, ಯಾಕೆಂದರೆ ಅದು Gulf money and sea man ಎಲ್ಲ. ನೀವು ಮೈಸೂರು ಭಾಗದಲ್ಲಿ ನೋಡಿದರೆ ಪಾಪ ಅವ್ರಿಗೆ ಒಂದು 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 ಮನೆ ಇಲ್ಲ ಅವ್ರಿಗೆ. ಅವ್ರ ಜೀವನ ಪೂರ್ತಿ ಈಗ ಜಮೀರ್ ಅಹಮದ್ ಖಾನ್ ಮೊನ್ನೆ ಹೇಳ್ತಾ ಇದ್ರು, ಎಂದರೆ ನಮ್ಮ ಜನಗಳು ಪಂಚರ್ ಹಾಕೊಂಡೇ ಇರ್ಬೇಕಾ, ಹಾಗೆ ಇದ್ದಾರೆ ಅವ್ರ ಪರಿಸ್ಥಿತಿ ಅಂತ ನಾನು ಹೇಳ್ತಿರೋದು. ಅವ್ರಿಗೆ ಯಾರಾದರೂ ಕೊಟ್ಟರ ಇಲ್ಲಿ ತನಕ?
ಅಲ್ಲ, ಅವರು ನನ್ನ ಈಗ ಮುಸ್ಲಿಮ್ಸು ಪ್ರಾಪರ್ಟೀಸ್ ಒಂದು ನಿಮಿಷ, ಮುಸ್ಲಿಮ್ಸು ಪ್ರಾಪರ್ಟೀಸ್ ಕೊಂಡ್ಕೋಬಾರ್ದು ಅಂತ ಯಾರು ಹೇಳಲ್ಲ.
ತುಂಬಾ ಒಳ್ಳೆ ಮಾತು ಕೇಳಿದ್ರಿ, ತುಂಬಾ ಒಳ್ಳೆ ಮಾತದು.
ಸಿ, because ಇಂಡಿಯನ್ ಸಿಟಿಸನ್ಸ್ ಆಗಿ everybody has a right to buy property anywhere in the country.
ಅಲ್ಲ ಅಲ್ಲ ಸರ್, ಈಗ ಈಗ ಅಲ್ಲ ಅಲ್ಲ ನಾನು ಹೇಳಿದ್ದು waqf ಜಾಗ ಬಡವರಿಗೆ
So ಅದನ್ನು
ಜಯಪ್ರಕಾಶ್ ಶೆಟ್ಟರ್ಗೆ ಅಲ್ಲಲ್ಲ,
ಬಡವರಿಗೆ ಅಂತ ಹೇಳುವಂಥದ್ದು, ಬಡವರಿಗೆ ಎಲ್ಲಿ ಕೊಟ್ರಿ ಇವರು ಅಂತ
ಎಲ್ಲಿ
ಜಯಪ್ರಕಾಶ್ ಶೆಟ್ಟರ್ ಒಂದೇ ಒಂದು ಮಾತು, ನಾನು ಒಂದೇ ಒಂದು ಸ್ಟಾಟಿಸ್ಟಿಕ್ಸ್ ಹೇಳ್ಬಿಡ್ತೀನಿ.
ನಾನು ಕೇಳ್ತಿರೋದು ವಕ್ಫ್ದು.
ಆಗ್ರಾದಲ್ಲಿ 2800 ಪ್ರಾಪರ್ಟಿ ಇದೆ. 2800 ಪ್ರಾಪರ್ಟಿಲಿ 38 ಯೂಸ್ ಆಫ್ waqf ಏನು ಯೂಸ್ ಮಾಡ್ತೀರಲ್ಲ, ಐಷಾ ಅವರು ಏರು waqf ಬೋರ್ಡ್ ಬಗ್ಗೆ ಫಸ್ಟ್ ಬರೀತಾರೆ, ಪೈಗಂಬರ್ ಅವರ ಪ್ರಿಯ ಪತ್ನಿ. ಅವ್ರು ಹೇಳಿದ್ದೇನು ಅಂದ್ರೆ ಎಜುಕೇಶನ್, ಹೆಲ್ತ್ ಕೇರ್, ಅಬಲೆಯರಿಗೆ ಆಶ್ರಯ ಮತ್ತು ಧರ್ಮ ಪ್ರಚಾರ, ಈ ಮೂರು ಫಸ್ಟ್ ಮೂರು ಇದೆಯಲ್ಲ, ಅದು ಆಗ್ತಾ ಇದೆಯಾ?
ಹೌದು,
ಆಗ್ರಾದಲ್ಲಿ 2800 ಪ್ರಾಪರ್ಟೀಸಲ್ಲಿ ಒಂದೇ ಒಂದು ಶಾಲೆ ಇಲ್ಲ, ಒಂದು ಕಾಲೇಜ್ ಇಲ್ಲ, ಒಂದು ಹಾಸ್ಪಿಟಲ್ ಇಲ್ಲ. ಇವತ್ತು ಕರ್ನಾಟಕದಲ್ಲಿ ಇರ್ತಕ್ಕಂಥ 1,10,899 ಎಕರೆ 29 ಗುಂಟೆನಲ್ಲಿ ಎಷ್ಟು ಶಾಲೆ ಇದೆ, ಎಷ್ಟು ಕಾಲೇಜ್ ಇದೆ, ಎಷ್ಟು ಹಾಸ್ಪಿಟಲ್ ಇದೆ, ಎಷ್ಟು ಸಾರ್ವಜನಿಕರ ಉಪಯೋಗಕ್ಕಿದೆ? ಅದೇ ಮಠ ಮಾನ್ಯವು BGS ಮಠ ಇರ್ಬೋದು, ಚಂದ್ರಶೇಖರ ಸ್ವಾಮೀಜಿಗಳ ಮಠ ಇರ್ತಕ್ಕಂಥದ್ದು, ಅದಾದ್ಮೇಲೆ ಬೇರೆ ಸಿದ್ಧಗಂಗಾ ಮಠದ ಸ್ವಾಮೀಜಿಗಳು, ಶೃಂಗೇರಿ ಮಠದ ಸ್ವಾಮೀಜಿಗಳು ಎಷ್ಟು ಶಾಲೆಗಳು ನಡೆಸ್ತಾರೆ, ಎಷ್ಟು ಹಾಸ್ಪಿಟಲ್ ನಡೆಸ್ತಾರೆ. ಅದ್ರ ಮುಸಲ್ಮಾನರಿಗೆ ಎಂಟ್ರಿ ಇಲ್ವಾ? ಕೊಡ್ತಾ ಹೋಗ್ತಾ ಇರ್ತಾನೆ.
ಕೊಡ್ತಾರೆ ಖಂಡಿತ.
ಶಂಕರ್ ಮಠದಲ್ಲಿ ಮ್ಯಾಕ್ಸಿಮಮ್ ಜನ ಬೆನಿಫಿಟ್ ತಗೊಂತಿರೋದು ಇವತ್ತು ಮುಸಲ್ಮಾನರು. ತುಂಬಾ ಕಡಿಮೆ ಒಳ್ಳೆ ಡಾಕ್ಟರ್ ಬರ್ತಾರೆ ಅಂತ ಹೇಳಿ ಶಾಲೆಗಳಿಗೆ ಹೋಗ್ತಿರ್ತಕ್ಕಂಥದ್ದು ಮುಸಲ್ಮಾನರು. ಅದೇ ಮುಸಲ್ಮಾನರು waqf ಜಾಗದಲ್ಲಿ ಒಂದು ಶಾಲೆ, ಒಂದು ಕಾಲೇಜ್, ಒಂದು ಹಾಸ್ಪಿಟಲ್ ಮಾಡಿ ಬೇರೆಯವ್ರಿಗೆಲ್ಲರಿಗೂ ಬಿಟ್ಟಿದಾರಾ? ಓಲೆ ಬೇಡ, ಬೇರೆಯವ್ರಿಗೆ ಬೇಡ, ಮುಸಲ್ಮಾನ ಬಡವರಿಗೆ ಅವಕಾಶ ಕೊಟ್ಟಿದಾರಾ ಅಂತಕ್ಕಂಥದನ್ನ ಜಮೀರ್ ಅಹಮದ್ ಹೇಳ್ಬೇಕಿದೆ, ಸ್ಪಷ್ಟ ಮಾಡಿ ಹೇಳ್ಬೇಕು ಜಮೀರ್ ಅಹಮದ್.
ಓಕೆ ಓಕೆ ಓಕೆ. ನಾನು ಈಗ ಸಾದಿಕ್ ಪಾಷ ಅವರನ್ನು ಕೇಳಕ್ಕೆ ಇಷ್ಟಪಡ್ತೀನಿ. ಸಾದಿಕ್ ಪಾಷ ಅವರೇ, ಒಂದು ನಿಮ್ಗೆ ಅಂದರೆ ನಿಮಗೆ ಸಾಧಾರಣವಾಗಿ ಅನ್ಸಲ್ವಾ ಈ ರಾಜಕಾರಣಿಗಳು, ನಾನು ಮುಸ್ಲಿಂ ಸಮುದಾಯವನ್ನು ಹೇಳ್ತಾ ಇಲ್ಲ, ಮುಸ್ಲಿಂ ಸಮುದಾಯಕ್ಕೆ ಏನು ಸಮಸ್ಯೆ ಇಲ್ಲ, ಯಾವತ್ತೂ ಯಾವತ್ತೇನು ಸಮಸ್ಯೆ ಆಗಿಲ್ಲ.
ಹೌದು, ರಾಜಕಾರಣಿಗಳು ತೊಗೊಳ್ಬಾರ್ದು.
ಮುಸ್ಲಿಂ ಸಮುದಾಯವನ್ನು ಎತ್ತಿ ಕಟ್ಟೋರ ಸಮಸ್ಯೆ ಆಯಿತಾ. ನಾವು ನಿಮ್ಮ ಪರವಾಗಿದ್ದೀವಿ, ಆ ನಮ್ಮ ಪರವಾಗಿದ್ದಿ ಅಂತ ಹೇಳುವಂಥ ಸಂದರ್ಭದಲ್ಲಿ ಇಷ್ಟು ವರ್ಷಗಳ ಅವಧಿಯಲ್ಲಿ ನನಗನ್ಸೋದು, ಯಾವುದೇ ಪಕ್ಷ ಇರಲಿ, ಮುಸ್ಲಿಮರ ಸ್ಥಿತಿಗತಿಗಳೇನಿರಬೇಕಿತ್ತು? ಯಾವುದೇ ಶ್ರೀಮಂತ ಮುಸ್ಲಿಮರ ಮಕ್ಕಳುಗಳೋ ಡಾಕ್ಟ್ರೋ ಇಂಜಿನಿಯರ್ ಆಗ್ತಾರೆ ಬಿಟ್ಟರೆ ಉಳಿದವರೆಲ್ಲರೂ ಇವರು ಯಾರು CM Ibrahim ಅವರು ಹೇಳ್ದಂಗೆ ಟಿಂಕರ್ ಪಾಷಾ ಅಥವಾ ಸಾರಿ ನಾನು ಆ ಪದ ಬಳಸಬಾರ್ದು, ಅವ್ರು ಅದಕ್ಕೆ ಸೀಮಿತ ಆಗಿರ್ತಾರೆ, ಆ ಗಾಡಿ ರಿಪೇರಿ ಮಾಡೋದ್ರಲ್ಲಿ ಸೀಮಿತ ಆಗಿರ್ತಾರೆ. ಆಮೇಲೆ waqf ಅನ್ನುವಂಥ ಒಂದು ಸಂಸ್ಥೆಯ ಮುಖಾಂತರ ಅಬಲರಿಗೆ ಅಬಲೆಯರಿಗೆ ಮತ್ತೊಂದು ಮಗದೊಂದು ಆಗಿದ್ದಿದ್ರೆ ಒಂದು ಕಾಣಲಿಕ್ಕಾದರೂ ಕಾಣಬೇಕಲ್ವಾ? ಇದರ ಹೊರತಾಗಿ ಇಂಥ ಹೇಳಿಕೆಗಳು ಬಂದಾಗ ಆ ಮುಸ್ಲಿಮರಿಗೆ ಯಾವುದೋ ಬೇಸರ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಇದು ಕೇಸ್ ಆಗ್ತಾ ಇದೆಯಾ? ಇದರ ಹಿಂದೆ ರಾಜಕಾರಣ ಇದೆಯಾ? ನಿಜವಾಗ್ಲೂ ಮುಸ್ಲಿಮರ ಬಗೆಗಿನ ಪ್ರೀತಿ ಇದೆಯಾ ಸರ್?
ನೋಡಿ ಸರ್, ಈಗ ಈಗ ಮುಸಲ್ಮಾನ್ ಬಗ್ಗೆ, ಮುಸಲ್ಮಾನಿಗೆ ಅವ್ರಿಗೆ ನೋಡಿ ಏನನ್ನ ತೊಂದರೆ ಬಂದರೆ ಅದ್ರ ಬಗ್ಗೆ ಒಂದು ಮಾತು ರಾಜಕಾರಣಿಗಳಿಂದ ಬರಲ್ಲ.
ಹಾಂ, ಮಾತಾಡಲ್ಲ. ಹೌದು.
ಇಸ್ಲಾಂ ಬಗ್ಗೆ ಯಾರನ್ನ ಹೇಳಿದ್ರೆ ಬೇರೆ ಸಂವಿಧಾನವರು ಇವರು ಫಸ್ಟ್ ಎತ್ತು ಕಟ್ತಾರೆ ಮುಸಲ್ಮಾನರಿಗೆ, ಏಯ್ ನಿಮ್ಮ ಇಸ್ಲಾಂ ಬಗ್ಗೆ ಹಂಗೆ ಹೇಳಿದ್ರು ಹಂಗೆ ಹಂಗೆ ಅಂತ ಪ್ರೊವೋಕ್ ಮಾಡ್ತಾರಲ್ಲ, ಅದು ತಪ್ಪು.
ಹ್ಞೂ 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 ಹ್ಞೂ
ಇನ್ನೊಂದು ಏನಂದರೆ ನೋಡಿ ಸರ್, ಈ waqf ಇಶ್ಯೂ ನಡೀತಾ ಇರೋದು, ಇದರಲ್ಲಿ ಈ ತುಂಬ ಜನ ಇದರಲ್ಲಿ ಲಾಭ ತಗೊಳ್ತಾ ಇದ್ದಾರೆ.
ಹ್ಞೂ ಹೌದು
ರಾಜಕಾರಣಿಗಳೇ ಆಗಲಿ, ಉಲ್ಮಾಗಳೇ ಆಗಲಿ, ಲೀಡರ್ಗಳೇ ಆಗಲಿ, ಎಲ್ಲರೂ ಒಂದು ನಮ್ಮ ಸಮುದಾಯ ಸರ್, ಒಂದು ಮಾಸೂಮ್ ಅಂತಾರಲ್ಲ ಅಂಥ ಸಮುದಾಯ ನಮಗೆ ಯಾರನ್ನ ಪ್ರೀತಿಯಿಂದ ಮಾತಾಡಿದ್ರೆ ನಾವು ವಿಶ್ವಾಸ ಜಲ್ದಿ ಮಾಡ್ತೀವಿ.
ಹೌದು
ಈಗ ನೋಡಿ, ನಮಗೆ ಸಂವಿಧಾನ ಮತ್ತು ಧರ್ಮ ಮುಖ್ಯ ನಮಗೆ, ಎರಡು.
ಹ್ಞೂ ಹೌದು.
ಫಸ್ಟ್ ಸಂವಿಧಾನ, ಆಮೇಲೆ ಧರ್ಮ, ಎರಡು ಮುಖ್ಯ. ಈ ಧರ್ಮದ ಬಗ್ಗೆ ಆಗಲಿ ನೋಡಿ, ಈಗ ಇಸ್ಲಾಂ ಬಗ್ಗೆ ಏನನ್ನ ಒಂದು ಮಾತು ಯಾರನ್ನ ಹಿಂದೂ ಬ್ರದರು ಇಸ್ಲಾಮು ತುಂಬ ಒಳ್ಳೆಯದು ಅಂದರೆ ಆ ಹಿಂದೂ ಬ್ರದರ್ಗೆ ನಾವು ಫಾಲೋವರ್ ಆಗಿಬಿಡ್ತೀವಿ ನಿಜವಾಗ್ಲೂ.
ಹ್ಞೂ ಹ್ಞೂ
ನಮ್ಮರಲ್ಲಿ ಈ ಥರ ನಮಗೆ ಏನಂದರೆ ನೋಡಿ, ನಾವು ವಿಶ್ವಾಸ ಮಾಡ್ತೀವಿ ನೋಡಿ, ಆ ವಿಶ್ವಾಸಕ್ಕೆ ದ್ರೋಹ ಮಾಡ್ತಾ ಇದ್ದಾರೆ ರಾಜಕಾರಣಿಗಳು. ಈಗ ಎಂಥ ಪರಿಸ್ಥಿತಿ ತಂದಿಕ್ಕಿದ್ದಾರೆ ನಮ್ಮ ಭಾರತದಲ್ಲಿ. ಈ waqf ಬಗ್ಗೆ ಒಂದು ಹೇಳಿಕೆ ಹೇಳಿ ಹೇಳಿ ಕಾಂಗ್ರೆಸ್ ಕಡೆನೂ ಮತ್ತು BJP ಕಡೆನೂ ಹೇಳಿ ಹೇಳಿ ಏನಾಗಿದೆ, ಸುಳ್ಳು ಪ್ರಚಾರ ಮಾಡಿ ಮಾಡಿ ನಮಗೆ ಒಂಥರ ಭಯದ ವಾತಾವರಣ ಕರ್ನಾಟಕದಲ್ಲಿ ಬಂದುಬಿಟ್ಟಿದೆ, ಭಾರತದಲ್ಲಿ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಈಗ ರೈತರಾಗಲಿ ಹಿಂದೂ ಬ್ರದರ್ಸ್ ಆಗಲಿ, ನಾವು ಅವರು ತುಂಬ ಪ್ರೀತಿಯಾಗೆ ಜೀವನ ಮಾಡ್ತಾಯಿದ್ದೀವಿ.
ಹ್ಞೂ
ಈಗ ಏನಾಗ್ಬಿಟ್ಟಿದೆ, ಈ waqf ವಿಚಾರ ಬಂತಲ್ಲ, ಆವಾಗ್ನಿಂದ ಹಳ್ಳಿ ಕಡೆ ಹೋದರೆ ನಂದು ಜಮೀನುಗಳಿದೆ ಆಚೆ, ಹಳ್ಳಿ ಕಡೆ ಎಲ್ಲ ಇದೆ, ಅಲ್ಲಿ ಒಂಥರ ನಮ್ಮನ್ನು ನೋಡ್ತಾರೆ
ಹ್ಞೂ ಹ್ಞೂ
ಇದು
ದಿಲ್ಲಿ ಹೃದಯದಿಂದ ನಾವು
ಅಲ್ಲ, ನೀವು
ಹೌದು.
ಸಲಾಮ್ ಅಲ್ಲ ಅಲ್ಲ
ಜುನಿಯನ್ ಲ್ಯಾಂಡ್ ಓನರ್ ಆಗಿದ್ರು ನಿಮ್ಮನ್ನು ಒಪ್ಲಿಕ್ಕೆ ತಯಾರಿಲ್ಲ.
ಅಲ್ಲ, ಸಂಶಯದಿಂದ ನೋಡ್ತಾರೆ,
ಸಲಾಮ್ ನಾವು ಮಾಡಿದ್ರೆ,
ಸಂಶಯದಿಂದ ನೋಡೋದು, ಓ
ಸಂಶಯದಿಂದ ನೋಡ್ತಾರೆ ಅಂತ.
ನಾವು ನಮಸ್ಕಾರ ಅಂದರೆ ಹಿಂಗೆ ಮಾಡುವವರು
ಇವ್ರಿಗೆ ಹೆಂಗೆ ಬಂತಿದು, ಎಲ್ಲಿಂದ ಬಂತು?
ಹಾಂ,
ನಮಸ್ಕಾರ ಅಂದರೆ ನಮಸ್ಕಾರ ಹೇಳಿ, ಈ ಥರ ಬಂದಿದೆ. ನಿಜವಾಗ್ಲೂ ನಾನು ಸತ್ಯವಾಗಿ ನಾನು ಹೇಳ್ತಾ ಇರೋದು ಆ ಥರ ಪರಿಸ್ಥಿತಿ ಬಂದಿದೆ.
ಹುಳಿ ಹಿಂಡಿ ಆಗಿದೆ.
ಇನ್ನೊಂದು ನೋಡಿ, ಈ ರಾಮನಗರ್ ಕಡೆ ಮತ್ತು ಈ ಮೈಸೂರು ರೋಡ್ ಕಡೆ ಆ ಕಡೆ ಎಲ್ಲ ರೈತರು, ಕೆಲವು ರೈತರು ಮುಸಲ್ಮಾನಿಂದ ವ್ಯವಹಾರ ಮಾಡಬಾರ್ದು, ಎಷ್ಟು ವರ್ಷದಿಂದ ಮಾಡ್ತಾಯಿದ್ರು, ಅವ್ರ ಹತ್ರ ಏನು ತಗೋಬ್ಯಾಡ್ದು, ಅವ್ರಿಗೆ ಕೊಡಬ್ಯಾಡ್ದು, ಎರಡೂ ಈ ಥರ ಬಂದಿದೆ.
ಹ್ಞೂ ಹ್ಞೂ
ಈ ಪರಿಸ್ಥಿತಿ ಯಾರು ತಂದಿದ್ದು?
ಹ್ಞೂ ಹ್ಞೂ
ನಮ್ಮ ಲೀಡರ್ಗಳು. ನಮಗೆ ತುಂಬ ಬೇಜಾರಿದೆ, ಯಾಕೆ ನಮ್ಮನ್ನು ಒಂದು ರಾಜಕೀಯ ಅದು ಒಂದು ಇದು ಮಾಡಿಕೊಂಡು ನಮ್ಮ ಹೆಸರು ತೋರಿಸಿ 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 ಮುಸಲ್ಮಾನಿಗೆ ಮೇಲೆ ಅನ್ಯಾಯ ಆಗ್ತಾಯಿದೆ, ಅನ್ಯಾಯ ಆಗ್ತಾಯಿದೆ, ಅನ್ಯಾಯ ಆಗ್ತದಲ್ಲ, ಅದ್ರ ಮೇಲೆ ತಡೆ ಹಾಕಿ, ಅದು ಹಾಕಲ್ಲ, ಬಾಯಿನಿಂದ ಹೇಳಿಬಿಟ್ಟು ನಮ್ಮನ್ನು ಈಗ ಡ್ಯಾಮೇಜ್ ಮಾಡಿದಾರಲ್ಲ ಮುಸಲ್ಮಾನಿಗೆ.
ಹ್ಞೂ ತಾಳ. ಹ್ಞೂ ಹ್ಞೂ
waqf ಅಂದರೆ ಏನು? ನಮ್ಮ ಅಶೋಕ್ ಗೌಡ್ರ ಸಾಹೇಬರು ತುಂಬ ಒಳ್ಳೆ ಮಾತು ಮೊನ್ನೆ ಹೇಳಿದ್ರು, waqf ಅಂದರೆ ಏನು.
ಹ್ಞೂ
ಆ ವಫ್ದು ಈ ಜಮೀನುಗಳು ಎಲ್ಲ ನಮ್ಮ ಮೇಲೆ ಈಗ ಮಾ ಐಷಾ ರಜೆಲ್ಲ ತಾಲನ್ನು ಬರ್ದಿದ್ದಾರಲ್ಲ, ಅದು ಅವರು ಬರ್ದಿರೋದು ಈಗ ಯಾರು ಬೇವ ಯತೀಮು ಅಂತಾರಲ್ಲ, ಅವ್ರ ಮೇಲೆ ಎಲ್ಲ ಬಳಕೆ ಬರಬೇಕು.
ಹ್ಞೂ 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 ಹೌದು, ಅನಾಥರಿಗೆಲ್ಲ. ಹ್ಞೂ
ಈಗ ಏನಾಗಿದೆ ನೋಡಿ, ಈಗ ಮೊನ್ನೆನೂ ಒಂದು ಹಗರಣ ಆಗಿದೆ. ಈಗ ವಫ್ಗೆ ಚೇರ್ಮನ್ ಮಾಡ್ತಾ ಇದ್ದಾರೆ ಒಬ್ಬನಿಗೆ, ಅನ್ವರ್ ಬಾಷಾ ಅಂತ, ಅವ್ರ ಮೇಲೆ ನಿಮ್ಮ ಚಾನಲ್ನಲ್ಲಿ ನೋಡಿದೆ ನಾನು, ಕಬ್ರಸ್ತಾನ್ ಜಾಗ ಅವ್ನು ಕಬ್ಜಾ ಮಾಡಿದ್ದಾನೆ 4.5 ಎಕರೆ ಎಷ್ಟು ಅಂತ, ಮನೆ ಕಟ್ಬಿಟ್ಟಿದ್ದಾನೆ ಅಂತ.
ಹ್ಞೂ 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 ಹ್ಞೂ
ಈಗ ಏನಾಗಿದೆ, ಚೋರ್ಕ ಹಾತ್ ಚಾಬಿ.
ಇಲ್ಲ, ಅದು ಅದರಲ್ಲಿ ತುಂಬ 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 ದೊಡ್ಡ ದೊಡ್ಡ ನಾಯಕರುಗಳೇ ಇದ್ದಾರೆ.
ಹೌದು ಹೌದು.
ಆಮೇಲೆ ಇನ್ನೊಂದು ಅನ್ವರ್ ಮಾನಿಪಾಡಿ ವರದಿಯನ್ನು ನೋಡಿದ್ರೆ ತಲೆ ತಿರುಗಿ ಬಿದ್ದು ಬಿಡಬೇಕಷ್ಟೇ.
ಹಾಂ, ಈಗ ಏನಾಗಿದೆ,
ಹೌದೌದು, 29,000 ಎಕರೆಷ್ಟು ಎನ್ಕ್ರೋಚ್ ಆಗಿದೆ.
ಹೌದು, ಚೋರ್ಕ ಹತ್ ಚಾಬಿ ಅಂತಾರೆ. ಕಳ್ಳನ ಕೈನಲ್ಲಿ ಬೀಗ ಕೊಟ್ಟಿರೋದು ನಾವು ನಮ್ಮ ಇದ್ರದ್ದು. ಆ ಥರ ಪರಿಸ್ಥಿತಿ ನಮ್ಮನ್ನು ಬಂದಿದೆ.
ಓಕೆ, ಬಂದೆ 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 ನಾನು. ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು jayaprakash shetty. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.